ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳದಲ್ಲಿ ಕೇಳಿ ಬಂದಿರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ದಿನನಿತ್ಯ ಆಗ್ತಾನೆ ಇದೆ. ಈಗ ಮತ್ತೊಂದು ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನುವಂತಹ ಕೋಲಾಹಲ ಸೃಷ್ಟಿ ಮಾಡುವಂತಹ ಪ್ರಯತ್ನಗಳು ಆಗ್ತಾ ಇದೆಯಾ ಅನ್ನುವಂಥ ಅನುಮಾನ ದಟ್ಟವಾಗ್ತಾ ಇದೆ. ಕಾರಣ, ಈಗ ನೇರವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SDPI entry ಆಗೋದಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದೆ. ಪ್ರಮುಖವಾಗಿ ಸೌಜನ್ಯ ಪರ ಹೋರಾಟ ಮಾಡೋದಕ್ಕೆ ಧ್ವನಿ ಎತ್ತಿರೋರನ್ನ ಸಂಪರ್ಕ ಮಾಡುವಂತಹ ನಿರಂತರ ಪ್ರಯತ್ನಗಳು ಕೂಡ ಆಗ್ತಾ ಇದೆಯಂತೆ. ಹಾಗಾದ್ರೆ ಅಸಲಿಗೆ SDPI ಈ ರೀತಿ ಪ್ರಯತ್ನ ಪಡ್ತಾ ಇರೋದು ಯಾಕೆ? SDPI entry ಆದ್ರೆ ಧರ್ಮಸ್ಥಳದಲ್ಲಿ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಬಹುದು? ಕೇಂದ್ರ ಗೃಹ ಸಚಿವಾಲಯ ಸದ್ಯ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದ್ದಿನ ಕಣ್ಣಿಟ್ಟಿರೋದು ಯಾಕೆ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತು, ಧರ್ಮಸ್ಥಳದಲ್ಲಿ ಕೇಳೋದಕ್ಕೆ ಸಿಕ್ಕಿರುವಂತಹ ಆರೋಪ ಪ್ರತಿನಿತ್ಯ ಕೂಡ ಅಲ್ಲಿ ಉತ್ಖನನ ಕಾರ್ಯ ಆಗುತ್ತೆ. SIT ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ದಿನನಿತ್ಯ ಒಬ್ಬೊಬ್ರು ದೂರ್ ಕೊಡೋದಕ್ಕೆ ಮುಂದೆ ಬರ್ತಿದ್ದಾರೆ. ನಾನೇ ಐ ವಿಟ್ನೆಸ್ ಅಂತ ಹೇಳ್ಕೊಂಡು ಇನ್ನೂ ಕೆಲವರು ಮುಂದೆ ಬಂದ್ರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಅಲ್ಲೊಂದಷ್ಟು ಗಲಾಟೆಗಳು ಆಯ್ತು, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಯ್ತು, ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿತ್ತು ಅಂತ ಹಲವು ಕಡೆ ಅದು ವರದಿಯಾಗಿದ್ದನ್ನ ಕೂಡ ನೀವು ಗಮನಿಸಿದ್ರಿ. ಆ ನಂತರ ಪೊಲೀಸರು ಕೂಡ ಅತಿ ಹೆಚ್ಚಿನ ಅಲರ್ಟ್ ಮಾಡಿಕೊಂಡ್ರು ಧರ್ಮಸ್ಥಳದಲ್ಲಿ ಬಿಗಿ ಬಂದೋಬಸ್ತನ್ನ ಕೈಗೊಳ್ಳೋ ಮೂಲಕ. ಬಟ್ ಇಲ್ಲಿ ವೆರಿ ಶಾಕಿಂಗ್ ವಿಚಾರ ಮತ್ತೊಂದು ಮುನ್ನೆಲೆಗೆ ಬರ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನುವಂಥ ವಿಚಾರಗಳನ್ನ ಮುನ್ನೆಲೆಗೆ ತರುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇದೆ ತೆರೆಮರೆಯಲ್ಲಿ ಅಂತ. ಯಾವಾಗ ಬೇಕಾದ್ರೂ ಕೂಡ ಅದು ತೆರೆ ಮುಂದೆ ಬರುವಂತಹ ಸಾಧ್ಯತೆಗಳಿದೆ. ಅಂಥ ಪ್ರಯತ್ನಗಳು ನಿರಂತರವಾಗಿ ಆಗ್ತಾ ಇದೆ. ಪ್ರಮುಖವಾಗಿ ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆಗ್ತಾ ಇರೋದು SDPI ಅಂತ. SDPI ಯಾಕಪ್ಪ ಈ ಪ್ರಕರಣದಲ್ಲಿ ಎಂಟ್ರಿ ಆಗುತ್ತೆ? ಅವ್ರು ಯಾಕೆ ಬರ್ತಾರೆ? ಅವ್ರು ಯಾಕೆ ಸೌಜನ್ಯ ಪರ ಹೋರಾಟಗಾರನ ಸಂಪರ್ಕ ಮಾಡ್ತಿದ್ದಾರೆ ಅನ್ನೋದು ಬಹುತೇಕರ ಪ್ರಶ್ನೆ. ಇದನ್ನ ಜಸ್ಟ್ ಊಹಾಪೋಹ ಅಂತ ನಿಮ್ಮ ಮುಂದೆ ಈ ಸುದ್ದಿಗಳನ್ನ ಇಡ್ತಾ ಇಲ್ಲ. ಪ್ರಮುಖವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಪರ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂತಹ ತಿಮರೋಡಿ ಅವರು ಕೂಡ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಹೌದು, SDPI ಅವರು ನನ್ನನ್ನ ಸಂಪರ್ಕ ಮಾಡ್ತಿದ್ದಾರೆ, ಅವ್ರಿಗೂ ಸೌಜನ್ಯ ಅವರ ಕೇಸ್ಗೂ ಏನ್ ಸಂಬಂಧ ಅನ್ನೋದನ್ನ ನೇರವಾಗಿ ಅವರೇ ಪ್ರಶ್ನೆ ಮಾಡಿದ್ದಾರೆ. ಪ್ರಮುಖವಾಗಿ ಯಾಕೆ ಈ ಅನುಮಾನಗಳು ದಟ್ಟವಾಯಿತು, ಯಾಕೆ SDPI entry ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ, ಯಾರ ಮೂಲಕ ಹೇಗೆ ಎಂಟ್ರಿ ಆಗ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಬಹುತೇಕರನ್ನ ಕಾಡ್ತಾ ಇರಬಹುದು. ಪ್ರಮುಖವಾಗಿ RTI ಕಾರ್ಯಕರ್ತ ವಿನಾಯಕ ಬಾಳಿಗ ಕೊಲೆ ಪ್ರಕರಣದ ಆರೋಪಿಗಳಿಗೆ ಇಲ್ಲಿ ಏನ್ ಕೆಲಸ ಅನ್ನುವಂಥ ಪ್ರಶ್ನೆ ಕಾರಣ ಅವರೇ ಎಂಟ್ರಿ ಆಗೋದಕ್ಕೆ ನೋಡ್ತಿದ್ದಾರಂತೆ. ಹೀಗಾಗಿ ಕೇಂದ್ರ ಗೃಹ ಸಚಿವಾಲಯ ಇಡೀ ಪ್ರಕರಣದ ಮೇಲೆ ಹದ್ದಿನ ಕಣ್ಣಿಟ್ಟಿದೆ ಅನ್ನುವಂತಹ ವಿಚಾರಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಇವ್ರ ಎಂಟ್ರಿ ಆದ್ರೆ ಅಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದೇ ಉದ್ದೇಶ ಇಟ್ಕೊಂಡು ಬರೋ ಪ್ರಯತ್ನಗಳು ಕೂಡ ಆಗ್ತಾ ಇದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ.
ಇನ್ನೊಂದು ವಿಚಾರ, ಜಸ್ಟ್ ಕೇಂದ್ರ ಗೃಹ ಸಚಿವಾಲಯ ಮಾತ್ರ ಇಲ್ಲಿ ಕಣ್ಣಿಟ್ಟಿಲ್ಲ, ಗುಪ್ತಚರ ಇಲಾಖೆಯು ಕೂಡ ಸತತವಾಗಿ ಈ ಬಗ್ಗೆ ಮಾಹಿತಿ ಪಡ್ಕೊಂಡು ಅಲರ್ಟ್ ಮಾಡ್ತಾ ಇದೆಯಂತೆ ಅಧಿಕಾರಿಗಳನ್ನ, ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ, ಹುಷಾರಾಗಿರಿ ಅಂತ. ಪ್ರಮುಖವಾಗಿ ನಿಮ್ಗೆಲ್ಲ ಗೊತ್ತು, 2016 RTI ಕಾರ್ಯಕರ್ತ ವಿನಾಯಕ ಬಾಳಿಗ ಕೊಲೆ ಪ್ರಕರಣದ ಆರೋಪಿಗಳು ನಿರಂತರವಾಗಿ ಈ SDPI ಸದಸ್ಯರನ್ನ ಸಂಪರ್ಕ ಮಾಡುವ ಪ್ರಯತ್ನ ಮಾಡ್ತಿದ್ದಾರಂತೆ. ನರೇಶ್ ಶೆಣೈ ಸೇರಿ 7 ಜನರನ್ನ ವಿನಾಯಕ ಬಾಳಿಗ ಕೊಲೆ ಕೇಸಲ್ಲಿ ಬಂಧಿಸಲಾಗಿತ್ತು. ಈಗ ಈ ಆರೋಪಿಗಳು SDPI ಕಾರ್ಯಕರ್ತರನ್ನ ಧರ್ಮಸ್ಥಳ ಪ್ರಕರಣದಲ್ಲಿ ಎಂಟ್ರಿ ಆಗೋದಕ್ಕೆ, ಫಂಡಿಂಗ್ ಮಾಡೋದಕ್ಕೆ ಸಂಪರ್ಕ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಬಹುತೇಕರಿಗೆ ಈಗ ಪ್ರಶ್ನೆ ಬರಬಹುದು, SDPI ಅವರು ಎಂಟ್ರಿ ಆದ್ರೂ ತಿಮರೋಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಬಟ್ ಈಗ ಯಾಕೋ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು SDPI ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಅಂದ್ರೆ ಅದು ಫಂಡಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ನಾವು ಫಂಡಿಂಗ್ ಮಾಡ್ತೀವಿ, ನೀವು ಎಂಟ್ರಿ ಆಗಿ ಅಲ್ಲಿ ಹೋರಾಟಗಳನ್ನ ಮಾಡಿ, ಪ್ರತಿಭಟನೆಗಳನ್ನ ಮಾಡಿ, ಮುಸ್ಲಿಂ ವರ್ಸಸ್ ಹಿಂದೂ ಅನ್ನುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿ ಅದಕ್ಕೆ ನಾವು ದುಡ್ಡು ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಅವ್ರನ್ನ ಮುನ್ನೆಲೆಗೆ ತರುವಂತಹ ಸತತ ಪ್ರಯತ್ನಗಳು ಕೂಡ ಆಗ್ತಾ ಇದೆ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ನಿಮ್ಗೆಲ್ಲ ಗೊತ್ತು, ಈಗ ಶಾಂತಿಯುತವಾಗಿ ಆರೋಪಗಳು ಹೌದು, ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ SITನ ಸರ್ಕಾರ ರಚನೆ ಮಾಡಿದೆ. SIT ಕೂಡ ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನ ಚುರುಕುಗೊಳಿಸಿದೆ. ಬಂದಿರುವ ಆರೋಪಕ್ಕೆ ಸಂಬಂಧಪಟ್ಟಂತಹ ಆ ಅನಾಮಿಕ ವ್ಯಕ್ತಿ ತೋರಿಸಿರುವ ಜಾಗದಲ್ಲೂ ಕೂಡ ಉತ್ಖನನ ಕಾರ್ಯ ಆಗ್ತಾ ಇದೆ. ಇಷ್ಟೆಲ್ಲ ಶಾಂತಿಯುತವಾಗಿ ಆಗಿ ಯಾರ ಪ್ರಭಾವಕ್ಕೂ ಒಳಗಾಗದೆ SIT ಅಧಿಕಾರಿಗಳ ತನಿಖೆ ಪಾರದರ್ಶಕವಾಗ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಸತ್ಯಾಸತ್ಯತೆ ಹೊರಗಡೆ ಬರಬಹುದು ಅಂತ ಎಲ್ಲರೂ ಕೂಡ ಎದುರು ನೋಡ್ತಿದ್ದಾರೆ. ಬಟ್ ಇಲ್ಲಿ ಕಂಪ್ಲೀಟ್ ಆಗಿ ಪ್ರಕರಣದ ದಿಕ್ಕು ಬದಲಾಯಿಸಿಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ತೆರೆ ಮರೆಯಲ್ಲೇ ನಿಂತ್ಕೊಂಡು SDPI ಕಾರ್ಯಕರ್ತರು ಪ್ರಯತ್ನ ಪಡ್ತಿದ್ದಾರೆ. ಜಸ್ಟ್ ಇಲ್ಲಿಗೆ ಇದು ಮುಗಿಬಾರದು, ಬೇರೆ ರೀತಿಯ ಆಯಾಮ ಪಡೆದುಕೊಳ್ಬೇಕು, ಅತಿ ದೊಡ್ಡ ಗಲಭೆಗೆ ಅದು ಕಾರಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಷಡ್ಯಂತ್ರಗಳು ರೂಪುಗೊಂಡಿದೆ ಅನ್ನುವಂತಹ ವಿಚಾರವನ್ನ ಸ್ವತಃ ಗುಪ್ತಚರ ಇಲಾಖೆನೇ ಈ ಬಗ್ಗೆ ಮಾಹಿತಿ ಕೊಟ್ಟಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ Newsbit live ಗೆ ಉನ್ನತ ಮೂಲಗಳಿಂದ ಈ ಮಾಹಿತಿ ಸಿಗ್ತಾ ಇದೆ. ಈ ಪ್ರಕರಣದಲ್ಲಿ ಮತ್ತೊಂದು ಬೆಳವಣಿಗೆ ಕೂಡ ಆಗ್ತಾ ಇದೆ. ಸಂಪೂರ್ಣವಾಗಿ ಈಗ ಕೇಂದ್ರ ಗೃಹ ಸಚಿವಾಲಯ ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದೆ, ಹದ್ದಿನ ಕಣ್ಣಿಟ್ಟಿದೆ ಅಂತ ಹೇಳಿದ್ವಲ್ಲ ನಾವು. ಇದರ ಜೊತೆಗೆ NIA ಕೂಡ ಯಾವ ಕ್ಷಣಕ್ಕಾದ್ರೂ ಎಂಟ್ರಿ ಆಗುವ ಸಾಧ್ಯತೆ ಇದೆ. NIA ಕೂಡ ಯಾಕೆ ಎಂಟ್ರಿ ಆಗಬಹುದು ಈ ಪ್ರಕರಣದಲ್ಲಿ ಅನ್ನೋದ್ರ ಬಗ್ಗೆ ಈ ಹಿಂದೆ Newsbit live ಅಲ್ಲಿ ಒಂದು ವಿಡಿಯೋವನ್ನ ಕೂಡ ಮಾಡಿ ನಿಮ್ಮ ಮುಂದೆ ಅದನ್ನ ಇಟ್ಟಿದ್ವಿ ಕೂಡ. ಈಗ ಆಲ್ರೆಡಿ ಈ SDPIನ ಕೆಲ ಕಾರ್ಯಕರ್ತರು ಈ ಮಹೇಶ್ ತಿಮರೋಡಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರಂತೆ. ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನ ಭೇಟಿ ಆಗಬೇಕು, ಅವಕಾಶ ಮಾಡಿಕೊಡಿ ಅಂತ ನಿರಂತರವಾಗಿ ಕರೆ ಮಾಡ್ತಿದ್ದಾರಂತೆ. ಆದ್ರೆ ಧರ್ಮಸ್ಥಳ ಪ್ರಕರಣಕ್ಕೂ ಈ SDPI ಕಾರ್ಯಕರ್ತರಿಗೆ ಏನಪ್ಪ ಸಂಬಂಧ, ಬೇಡ ಅನ್ನೋ ರೀತಿಯಲ್ಲಿ, ಭೇಟಿಗೆ ಅವಕಾಶ ಇಲ್ಲ ಅನ್ನೋ ರೀತಿಯಲ್ಲಿ ನಿರಾಕರಿಸಿದ್ದಾರೆ ಮಹೇಶ್ ತಿಮರೋಡಿ ಅನ್ನೋದ್ರ ಮಾತನ್ನ ಅವರೇ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಯಾಕೆ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SDPI ಕಾರ್ಯಕರ್ತರು ಎಂಟ್ರಿ ಆಗುವುದಕ್ಕೆ ಸತತ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಇಲ್ಲಿ ಹೋರಾಟ ಪ್ರತಿಭಟನೆಗಳು ಆದ ಬಳಿಕ ಇಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರವನ್ನ ಮುನ್ನೆಲೆಗೆ ತಂದು ಅಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ತರೋದು, ಹೌದಾ ಹೀಗೆಲ್ಲ ಆಗ್ತಾ ಇದೆಯಾ ಅಂತ ಕೆಲವರು ರೊಚ್ಚಿಗೆದ್ದು ಇನ್ಯಾವುದೋ ಗಲಾಟೆಗೆ ಮುಂದಾಗೋದು, ಅಲ್ಲಿಗೆ ಪರಿಸ್ಥಿತಿ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನುವಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಬಿಟ್ಟಾಗ ನಮ್ಮಲ್ಲೇ ಗಲಾಟೆಗಳು ಗಲಭೆಗಳು ಸೃಷ್ಟಿಯಾದಾಗ ಅದರ ಲಾಭವನ್ನ ನಾವು ಪಡೆದುಕೊಳ್ಬಹುದಲ್ಲ, ಶಾಂತಿ ಭಂಗ ಮಾಡಬಹುದಲ್ವಾ, ಇಂಥ ಪ್ಲಾನಿಂಗ್ ಅಲ್ಲೇ SDPI ಕಾರ್ಯಕರ್ತರು ಇದಕ್ಕೆ ಎಂಟ್ರಿ ಆಗುವುದಕ್ಕೆ ಸತತವಾಗಿ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಇಲ್ಲಿ ತನಕ ಈ ಹೋರಾಟಗಾರನ ಸಂಪರ್ಕ ಮಾಡುವಂತಹ ಪ್ರಯತ್ನಗಳಿತ್ತಲ್ಲ, ಭೇಟಿ ಆಗೋದಕ್ಕೆ ಅವಕಾಶ ಕೇಳಿದ್ರಲ್ಲ, ಬಟ್ ಯಾವುದಕ್ಕೂ ಕೂಡ ಸದ್ಯಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಬಟ್ ಏನೇ ಹೇಳಿ, ಈ SDPI ಕಾರ್ಯಕರ್ತರು ಯಾಕೆ ಎಂಟ್ರಿ ಆಗ್ಬೇಕು ಹೇಳಿ? ಫಸ್ಟ್ ಆಫ್ ಆಲ್ ಯಾಕಂದ್ರೆ ಧರ್ಮಸ್ಥಳದಲ್ಲಿ ಕೇಳೋದಕ್ಕೆ ಸಿಕ್ಕಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, SIT ರಚನೆ ಆಗಿದೆ. ಆ ಮೂಲಕ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಯಾರಾದ್ರೂ ಈ ಘಟನೆಗಳನ್ನ ನೋಡಿದ್ರೆ, ಅದಕ್ಕೆ ಸಾಕ್ಷಿ ಆಗಿದ್ರೆ, ಇಂಥ ಘಟನೆಗಳನ್ನ ನಾವು ಕೂಡ ನೋಡಿದ್ವಿ, ನಾವು ಕೂಡ ಇದ್ವಿ ಆ ಸಂದರ್ಭದಲ್ಲಿ ಅಂತ ಹೇಳಿದ್ರು ಕೂಡ ಅಧಿಕೃತವಾಗಿ ಬಂದು ದೂರು ಕೊಡೋದಕ್ಕೂ ಕೂಡ SITಯಲ್ಲಿ ಮುಕ್ತ ಅವಕಾಶವನ್ನ ನೀಡಲಾಗಿದೆ. ನೀವು ಮುಂದೆ ಬಂದು ದೂರು ಕೊಡೋದಕ್ಕೆ ಅವಕಾಶ ಇಲ್ವಾ, ನಿಮ್ಗೆ ಆಗ್ತಾ ಇಲ್ವಾ, ಭಯಾನ ಅಂತ ಅಂದ್ರೂ ಕೂಡ ಸಹಾಯವಾಣಿಯ ನಂಬರನ್ನ ಕೂಡ ನೀಡಲಾಗಿದೆ. ಗೌಪ್ಯವಾಗಿ ನಿಮ್ಮ ಮಾಹಿತಿಯನ್ನ ಇಟ್ಟು ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ SIT ಅಧಿಕಾರಿಗಳು ಕೂಡ ಸರ್ವಸನ್ನದ್ಧರಾಗಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದ್ದಾಗ ಸತ್ಯಾಸತ್ಯತೆ ಹೊರಗಡೆ ಬರಬೇಕು, ಉನ್ನತ ರೀತಿಯಲ್ಲಿ ತನಿಖೆ ಆಗಬೇಕು. ಇನ್ಯಾರೋ ಬಂದು ಅಲ್ಲಿ ಗಲಭೆ ಎಬ್ಬಿಸೋ ಪ್ರಯತ್ನಗಳನ್ನ ಮಾಡೋದು, ಈ ದಿಕ್ಕು ತಪ್ಪಿಸುವ ಕೆಲಸಗಳನ್ನ ಮಾಡೋದು, ಹಿಂದೂ ವರ್ಸಸ್ ಮುಸ್ಲಿಂ ಅನ್ನುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡೋದು ಅಷ್ಟರ ಮಟ್ಟಿಗೆ ಚೆನ್ನಾಗಿರಲ್ಲ ಅಂತ ಇದನ್ನೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾರ್ದೋ ಒಬ್ರು ಬಂದು ಹೇಳ್ತಾರೆ, ಯಾರೋ ಒಂದು ಪ್ರಚೋದನೆ ಕೊಡ್ತಾರೆ ಅಂದ್ರೆ ಆ ಉದ್ವೇಗಕ್ಕೆ ಒಳಗಾಗದೆ ಪರಿಸ್ಥಿತಿಯನ್ನ ಹದಗೆಡಿಸುವ ಪ್ರಯತ್ನ ನಮ್ಮಲ್ಲೇ ಆಗಬಾರದು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.